ವಿಷಯ ಗೊತ್ತಿರಲಿ, ಮೊನ್ನೆ ಸನ್ಮಾನ್ಯ ಶ್ರೀ ನಾಗೇಶ್ ಅವರು, ಎಚ್ ನಾಗೇಶ್ ಅವರು, ಒಂದ್ ಮಾತು ನಾನು ಹೇಳಲೇಬೇಕು. ಎಚ್ ನಾಗೇಶ್ ಫೀಲ್ಡಲ್ಲಿ ಎಚ್ ನಾಗೇಶ್ ಅವರು ಹಿಂದೆ ಶಾಸಕರಾಗಿದ್ದರು. ಶಾಸಕರಾಗಿದ್ದಾಗ ಅವರು ಒಂದು ಯೋ ಒಂದು ಐದು ತಿಂಗಳಿದ್ದಂಗೆ ಅವರು ಬೇರೆ ಕಡೆ ಪಲಾಲಯ ಬೇರೆ ಕಡೆ ಹೋದ್ರು. ಅವರು ಜಾಕ ಸಾಕಷ್ಟು ವಿಚಾರಗಳು ಪೂಜೆ ಮಾಡ್ತಾ ಹೋಗ್ಬಿಟ್ರು. ಅಂದ್ರೆ ಅನುದಾನ ಬಂದ್ರು ಕೂಡ ಪೂಜೆ ಮಾಡದೆ ಹೋಗ್ಬಿಟ್ರು. ಸ್ಟಾರ್ಟಿಂಗ್ ಅಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದ ತಕ್ಷಣನೇ ಎಲ್ಲ ಅನುದಾನ ವಾಪಸ್ ತಗೊಂಡ್ಬಿಟ್ರು. ಯಾವ್ದಾವ್ದು ಪೂಜೆ ಆಗಿಲ್ವೋ ಎಲ್ಲ ಕಾರ್ಯಕ್ರಮ ಅಮೌಂಟು ವಾಪಸ್ ತಗೊಂಡ್ಬಿಟ್ರು. ನನಗೆ ಈ ವಿಚಾರದಲ್ಲಿ ಈ ಹೆಮ್ಮೆಯಿಂದ ಹೇಳ್ತೀನಿ, ನನಗೆ ಸಪೋರ್ಟ್ ಮಾಡಿದ್ದು, ನನಗೆ ಅಮೌಂಟ್ ವಾಪಸ್ ಕೊಟ್ಟಿದ್ದು, ನಗರೋತ್ಥಾನಕ್ಕೆ ಮತ್ತೆ ಅಮೌಂಟ್ ವಾಪಸ್ ಕೊಟ್ಟಿದ್ದು ಮಾನ್ಯ ಸಿದ್ದರಾಮಯ್ಯವರು, ಡಿ ಕೆ ಸಿ ಅವರು. ನಾನು ಅವ್ರನ್ನ ಈ ಶಬ್ದ ನೆನೆಸ್ಕೋಬೇಕಾಗುತ್ತೆ. ಎಲ್ಲ ಅಮೌಂಟ್ ವಾಪಸ್ ತಗೊಂಡ್ಬಿಟ್ರು, ಒಂದು ಚೂರು ಇಟ್ಟಿಲ್ಲ. ನಾನು ಮತ್ತೆ ಸಿ ಅವರು ಮತ್ತೆ ಡಿ ಸಿ ಅವರು ಮತ್ತೆ ಸಿದ್ದರಾಮಯ್ಯ ಮೀಟ್ ಮಾಡಿ, ಡಿ ಕೆ she ಅವ್ರನ್ನ ಮೀಟ್ ಮಾಡಿ ಆ ಅಮೌಂಟ್ ವಾಪಸ್ ತಗೊಂಡ್ಬಂದ್ವಿ, ನಗರೋತ್ಥಾನದ ವಾಪಸ್ ತಗೊಂಡ್ಬಂದ್ವಿ. ಇವತ್ತೇನ್ ನಿಮ್ ನಗರೋತ್ಥಾನ ಕಾರ್ಯಕ್ರಮ ನಡೀತಾ ಇದೆಯಲ್ಲ, ಅದು ಅಮೌಂಟ್ ಹೊರಟೋಗಿತ್ತು ವಾಪಸ್, ಅಮೌಂಟು ವಾಪಸ್ ಎಲ್ಲ ಅಮೌಂಟ್ ಜೀರೋ ಮಾಡ್ಬಿಟ್ಟಿದ್ರು. ಎಲ್ಲ ಅಮೌಂಟು ಜೀರೋ, ಯಾವ್ದಾದ್ರು ಕಾರ್ಯಕ್ರಮ ಆಗಿಲ್ಲ, ಎಲ್ಲ ಅಮೌಂಟ್ ವಾಪಸ್ ತಗೊಂಡ್ಬಿಟ್ಟಿದ್ರು. ಯಾವ್ದಾದ್ರು ನಡೀತಾ ಇದೆ ಎಲ್ಲ ಅಮೌಂಟ್ ವಾಪಸ್ ಇಟ್ಟಿದ್ರು. ಆ ನಗರೋತ್ಥಾನ ಇದು ಇವತ್ತು ಮಟ್ಟಿಗೆ ಹೋಗ್ತಾ ಇದೆ. ಇವತ್ತು ಫೆಬ್ರವರಿ ಮಾರ್ಚ್ ಅಲ್ಲಿ ಕೂಡ ದೊಡ್ಡ ಮಟ್ಟದ ನಗರೋತ್ಥಾನ ಅಮೌಂಟ್ ನಮಗೆ ಬರ್ತದೆ, ನಮ್ಮ ನಗರಕ್ಕೆ ಬರ್ತದೆ. ನಮ್ಮೆಲ್ಲರ ಧ್ಯೇಯ ಒಂದು ವರ್ಷ ಒಂದು ವರ್ಷ ನಾವು ಕಣ್ಣು ಮುಚ್ಚಿ, ಅಂದ್ರೆ I mean ಮೈ ಬಗ್ಸಿ ಕೆಲಸ ಮಾಡಿದ್ರೆ ನಿಜವಾಗ್ಲೂ ಮುಳಬಾಗಲ್ ಟೌನ್ ಅನ್ನ ಬೇರೆ ಲೆವೆಲ್ಗೆ ತಗೊಂಡು ಹೋಗ್ಬೋದು, ಬೇರೆ ಲೆವೆಲ್ಗೆ ತಗೊಂಡು ಹೋಗ್ಬೋದು. ಇದ್ರಲ್ಲೂ ನಾವು ರಾಜಕಾರಣ ಮಾಡೋದು ಬೇಡ, ನಿಜವಾಗ್ಲೂ ಇದ್ರಲ್ಲಿ ರಾಜಕಾರಣ ಮಾಡೋದು ಬೇಡ. ನಿಜವಾಗ್ಲೂ ನಾವು ಇಳಿದಿದ್ವಿ, ಏನು ಫೀಲ್ಡ್ ಇಳಿದಿದ್ವಿ, ಒಂದು ವರ್ಷ ಕಷ್ಟಪಟ್ಟು ನಾವು ಕೆಲಸ ಮಾಡೋಣ, ಇಡೀ ನಗರವನ್ನ ಸ್ವಚ್ಛಗೊಳಿಸೋಣ, ಒಂದು ಮಾತು ತಗೊಂಡೋಗೋಣ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ನಮಸ್ಕರಿಸುತ್ತಾ.